ಕರ್ನಾಟಕ ರಾಜ್ಯ ನೇಕಾರ ಕೈಮಗ್ಗ ಸಹಕಾರ ಸಂಘಗಳ ವತಿಯಿಂದ ಇಂದು ಗಾಂಧಿ ಭವನದಲ್ಲಿ ರಾಜ್ಯದ ಕೈಮಗ್ಗ ನೇಕಾರರ ರಾಜ್ಯ ಮಟ್ಟದ ಸಹಕಾರ ವಲಯದ ಸಭೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದ ಬಿಎಸ್ ಸೋಮಶೇಖರ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಡಿ ಲಕ್ಷ್ಮೀನಾರಾಯಣ್ ಹಾಗೂ ಕೈಮಗ್ಗ ಅಧ್ಯಕ್ಷರು, ಒಕ್ಕೂಟದ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಪ್ರಮುಖ ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಇಡೀ ರಾಜ್ಯದಲ್ಲಿ ಇದೇನಂದ್ರೆ, ಇದು ಸೊಸೈಟಿಗಳು ನೇಕಾರರ ಕೈಮಗ್ಗ ಸಹಕಾರ ಸಂಘಗಳು ಅನೇಕರು ಬಂದಿದ್ದಾರೆ. ಈ ಒಂದು ನನಗೆ ಮಾಹಿತಿ ಬಂದಿದ್ದ ಪ್ರಕಾರ ಒಂದು ಮುನ್ನೂರ ಅರವತ್ತೈದು ಸೊಸೈಟಿಗಳು ನನ್ನ ಹತ್ರ ಮಾಹಿತಿ ಬಂದಿದೆ. ಮಾಹಿತಿ ತಗೊಂಡು ನಾನು ನನ್ನ ಹತ್ರ ಸ್ವಲ್ಪ ಮಾಹಿತಿ ಇತ್ತು. ಕಾವೇರಿ ಹ್ಯಾಂಡ್ಲೂಮ್ ಅಧ್ಯಕ್ಷರ ಮಾಹಿತಿ ಇತ್ತು. ಅವರಿಗೆ ಮೊದಲನೇದಾಗಿ ಧನ್ಯವಾದ ಸಲ್ಲಿಸ್ತೇನೆ. ಯಾಕಂದ್ರೆ ಎಂ ಡಿ ಸರ್ ಅವರು ಮಾಡಬೇಕು ಸರ್, ನಾನು ಬರ್ಬೇಕು ಸರ್. ಈ ಒಂದು ಸಭೆ ನಮ್ಮ ಚಿಲ್ಲಾಡಿ ಇರ್ಬೋದು, ತೋಟಪ್ಪ ಶೇಖ ಇರ್ಬೋದು, ಒಂದು ಸಭೆ ಮಾಡೋಣ. ಮೊದಲನೇದಾಗಿ ಪೂರ್ವಭಾವಿ ಸಭೆ ಮಾಡೋಣ. ನಮಗೆ ಇಲ್ಲಿ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ವಲ್ಲ. ನೋಡಿ, ಇಲ್ಲಿ ಮುನ್ನೂರ ಅರವತ್ತು ಜನಕ್ಕೂ ನಾವು ಪೋಸ್ಟಲ್ಲಿ ಕಳಿಸಿದ್ದೇವೆ. ಇದರಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ವಾಪಸ್ ಬಂದಿದೆ, ಒಂದು ಅರವತ್ತು ಬೇಕು ಅನ್ಸುತ್ತೆ. ಅದೇ ಮುನ್ನೂರು ಜನಕ್ಕೆ ತಲುಪಿದೆ ಅಂತ ತಿಳ್ಕೊಳ್ಳಿ. ಮುನ್ನೂರು ಜನಕ್ಕೆ ಪೋಸ್ಟಲ್ಲಿ ತಲುಪಿದೆ. ಕೆಲವರೆಲ್ಲ ಫೋನ್ಗಳು ಮಾಡ್ತಾ ಇದ್ದಾರೆ, ಕೆಲವರು ಕಾರಣಾಂತರಗಳಿಂದ ಬಂದಿಲ್ಲ, ಕೆಲವರೆಲ್ಲ ಹೇಳ್ತಾ ಇದ್ದಾರೆ ನಾವು ಇನ್ನೊಂದ್ಸಲ ಮೀಟಿಂಗ್ ಬರ್ತೀವಿ. ಈ ಒಂದು ಸಭೆಗೆ ನಾವು ಮೊದಲನೇ ಸಭೆ ಮಾಡ್ತಾ ಇದ್ದೇವೆ ಒಕ್ಕೂಟದಿಂದ. ಯಾಕಂದ್ರೆ ನೇಕಾರ ವೃತ್ತಿಗೋಸ್ಕರ ಹಿಂದೆ ಸುಮಾರು ನಲವತ್ತೈವತ್ತು ವರ್ಷದ ಹಿಂದೆ ಸೊಸೈಟಿ ಮಾಡಿದ್ದಾರೆ. ಕೆಲವರು ಹೇಳ್ತಾರೆ, ಏನ್ ಸರ್, ಐವತ್ತರವತ್ತು ವರ್ಷದಿಂದ ನಾವು ಸೊಸೈಟಿ ಮಾಡಿದ್ದೇವೆ, ಇದು ನಮಗೆ ಜ್ಞಾಪನೆ ಇಲ್ಲ. ಇದು ಮಾಡಿದ ಉದ್ದೇಶ ಮುಖ್ಯ ತಿಳ್ಕೊಂಡು ನಮ್ಮ ಕೈಮಗ್ಗ ವೃತ್ತಿಗೋಸ್ಕರ ಒಂದು ಉತ್ತೇಜನ ಕೊಡುವ ಒಂದು ಸಲುವಾಗಿ ಮುಂದುವರಿಸ್ಕೊಂಡು ಹೋಗಲಿ ಒಂದು ಯುವ ಪೀಳಿಗೆ ಅನ್ನೋ ಲೆಕ್ಕದಲ್ಲಿ ಒಂದು ಆ ದಿನ ಯಾರು.
ಕರೆಕ್ಟ್. ನಮ್ಮ ಉಪಾಧ್ಯಕ್ಷರು ನಾರಾಯಣ ಅವರು ಹೇಳಿದ್ರು, ಎದೆ ಮೇಲೆ ಹಾಕೊಳ್ಬೇಕು. ನಿಜವಾಗ್ಲೂ ನಾವು ಕೈಮಗ್ಗ ನಮ್ಮ ಸ್ವಾತಂತ್ರ್ಯ ಪೂರ್ವವಾಗಿ ಸ್ವತಂತ್ರ ಬರೋದಕ್ಕೆ ಮೊದಲನೇ ಕಾರಣನೇ ಏನಿದೆ? ನಮ್ಮ ಕೈಮಗ್ಗ. ನಮ್ಮ ಮಹಾತ್ಮ ಗಾಂಧಿಯವರು ಚರ್ಚೆ ಹೇಳಿದ್ರು, ಸ್ವದೇಶಿ ಆಂದೋಲನ. ಸ್ವದೇಶಿ ಆಂದೋಲನ ಎಲ್ಲಿ- ಎಲ್ಲಿಂದ ಸ್ಟಾರ್ಟ್ ಆಯ್ತು? ಕೈಮಗ್ಗದಿಂದ ಸ್ಟಾರ್ಟ್ ಆಯ್ತು. ನಮ್ಮ ಸ್ವತಂತ್ರ ಬರೋದಕ್ಕೆ ಕೈಮಗ್ಗನೇ ಮುಖ್ಯವಾದ ಕಾರಣ. ಆ ಕೈಮಗ್ಗನ ನಮ್ಮ ನೇ- ನಮ್ಮ ನೇತಾರರು, ಮುಖಂಡರು, ನಮ್ಮ ನೇತಾರರು, ನಮ್ಮ ಏನು ನಾವು ಆ, ರಾಜಕೀಯದಲ್ಲಿದ್ದಾರೆ, ಅದರಲ್ಲಿ ನಮ್ಮ ನೇತಾರರ ವಾಣಿ ಕಮ್ಮಿ ಆಗ್ತಾ ಇದೆ, ವಾಯ್ಸ್ ಇಲ್ಲ. ಈಗ ನಮ್ಮ ಉಮಾಶ್ರೀ ಅವರು ಎಷ್ಟಂತ ಮಾತಾಡ್ತಾರೆ, ನಮ್ಮ ಆ, ನ- ಲಕ್ಷ್ಮೀನಾರಾಯಣ ಸರ್ ಎಷ್ಟಂತ ಒಂದ್ ಇಬ್ರು ಮೂವರು ಮಾಡ್ತಾ ಇದ್ದಾರೆ. ಕಲಬುರಗಿ ಸರ್ ಇದ್ದಾರೆ, ಇನ್ನೊಂದು ತಿಪ್ಪೇಶ್ವರ್ ಇದ್ದಾರೆ, ಕೆಲವೇ ವೆಂಕಟೇಶ್ ಇದ್ದಾರೆ. ಅವ್ರಿಗೆ ನಾವೇ ಕಾಲು ಎಳೆದು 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 ಅವ್ರ ಮೇಲಕ್ಕೆ ಹತ್ತಕ್ಕೆ ಬಿಡ್ತಾ ಇಲ್ಲ. ನಾವು ನಾವು ಯಾರೇ ಆಗಲಿ, ನಮ್ಮ ನೇಕಾರ ಸಮಾಜದಲ್ಲಿ ಯಾರೇ ಆಗಲಿ, ಅವರು ಮುಂದೆ ಹೋಗ್ತಾ ಇದ್ರೆ ನಾವು ಇನ್ನೂ ಪುಷ್ ಮಾಡಿ ಅವ್ರ ಮುಂದೆ ನಿಂತ್ಕೊಂಡ್ರೆ, ಮೇಲೆ ಹೋದ್ರೆ ನಮ್ಮ ನೇಕಾರ ಸಮಸ್ಯೆನ ಆಲಿಸುವಂತದ್ದಾಗುತ್ತೆ.
ಸಹಕಾರ ಸಂಘಗಳು ಅನೇಕ ಸಮಸ್ಯೆಗಳನ್ನ ಹೊಂದಿದವು. ಅದಕ್ಕಾಗಿ ಕ್ಷೀಣಿಸ್ತಾ ಇರೋವು. ನೇಕಾರ ಸಂಖ್ಯೆ ಕಡಿಮೆ ಆಗ್ತಾ ಐತಿ, ಉದ್ಯೋಗವೂ ಕೆಲಸ ಕಡಿಮೆ ಆಗ್ತಾ ಐತಿ. ಕಾರಣ, ಸರ್ಕಾರ ನಮ್ಮ ನೇಕಾರರಿಗೆ ನೀಡುವ ಬಜೆಟ್ ಬಹಳ ಕಡಿಮೆ ಆಗಿದೆ, ಉಪ್ಪಿನಕಾಯಿಗಿಂತ ಕಡಿಮೆ ಆಗಿದೆ. ಅದನ್ನು ಅವಲಂಬಿಸಬೇಕು. ಆಮೇಲೆ ನಮ್ಮ ನೇಕಾರ ಸಂಘ ನೇಕಾರರಿಗೆ ಸಮ್ಮಾನ ಯೋಜನೆ ಅಂತ ಮಾಡ್ತಾ ಇದ್ರು. ಅದನ್ನ ಈ ಸಾರಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಇದನ್ನ ಮಾಡಿದ್ದಾರೆ, ಮಂಜೂರಾತಿ ಕೊಟ್ಟಿದ್ದಾರೆ. ಇನ್ನು ಬಹಳ ಜನರಿಗೆ ಕೊಡೋದು ಕೊಡಬೇಕಾಗಿದೆ. ಆಮೇಲೆ ನೇಕಾರ ಸಂಘಗಳಿಗೆ ಮಾರಾಟಕ್ಕೆ ಇಪ್ಪತ್ತು ಪರ್ಸೆಂಟ್ ರಿಬೇಟ್ ಯೋಜನೆ ಜಾರಿ ಮಾಡಿದ್ದಾರೆ. ಆ ಯೋಜನೆಗೆ ಅನೇಕ ಕರಾರು, ಕಟ್ಟೆಗಳು, ನಿಬಂಧನೆಗಳು ಅನೇಕ. ಇಲ್ಲಿ ನೇಕಾರರು ನೇಕಾರರು ಇರ್ತಾರೆ, ಬಹಳ ದೊಡ್ಡ ಗ್ರಾಜುಯೇಟ್ಸ್ ಇರಲ್ಲ ನೇಕಾರ ಸಂಘಗಳಲ್ಲಿ. ಗ್ರಾಜುಯೇಟ್ ಇದ್ದರೆ ನೌಕರಿ ಹೋಗ್ತಿರ್ತಾರೆ. ಇಲ್ಲಿ ಇಲಾಖೆಯವರು, ಕೈಮಗ್ಗ ಜವಳಿ ಇಲಾಖೆಯವರು ಪ್ರತಿದಿನ ಸೇಲ್ಸ್ ಎಷ್ಟು ವ್ಯಾಪಾರ ಆಯಿತು ಅನ್ನೋದನ್ನ ಕಂಪ್ಯೂಟರ್ಗೆ, ಇಂಟರ್ನೆಟ್ಗೆ ಹಾಕ್ರಿ, ಆಮೇಲೆ ಆನ್ಲೈನ್ಗೆ ಹಾಕ್ರಿ, ಆಮೇಲೆ ಅನೇಕ ಡಾಕ್ಯುಮೆಂಟ್ಸು ಭಾಳ ಕೈಲಿ ಆಗದಂತು. ನೇಕಾರ ಸಂಘಗಳೇನು I A S ಆಫೀಸರ್ಗಳನ್ನ ಹೊಂದಿರೋದಿಲ್ಲ. ಅಂಥ ನಿಬಂಧನೆಗಳನ್ನ ಸಡಿಲ ಮಾಡಬೇಕು ಅಂತೇಳಿ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡಿಕೊಡ್ಬೇಕು. ಮತ್ತು ಈ ನಮ್ಮ ಜವಳಿ ಕ್ಷೇತ್ರಕ್ಕೆ ಬಜೆಟ್ನ ಪ್ರಮಾಣವನ್ನು ಹೆಚ್ಚಿಸ ಹೆಚ್ಚಿದ್ರೆ ಇನ್ನೂ ಬೇರೆ ಬೇರೆ ಹಿಂದಿನ ಎಲ್ಲ ಯೋಜನೆಗಳನ್ನ ಪ್ರಾರಂಭ ಮಾಡ್ಬೋದು.
ಸೋಮಶೇಖರ್ ಸರ್ ಅವರ ನೇತೃತ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂತಹ ಒಂದು ಸಭೆಯನ್ನ ಆಯೋಜಿಸಿದ್ದಕ್ಕೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಉಡುಪಿಯಲ್ಲಿ ಸುಮಾರು ಒಂದೂವರೆ ಸಾವಿರ ಜನ ನೇಕಾರರಿದ್ದಂತಹ ಕಾಲದಿಂದ ಇವತ್ತು ಹನ್ನೆರಡು ಜನ ನೇಕಾರರು ಇರುವಂತಹ ಘಟ್ಟದವರೆಗೆ ಒಂದು ಕಥೆಯನ್ನ, ಸಣ್ಣ ವಿಷಯ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಉಡುಪಿಯಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಕೈಮಗ್ಗ ನೇಕಾರ ಸಹಕಾರಿ ಸಂಘಗಳಿವೆ. ಒಂದು ಕಾಲದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ನೇಕಾರರು ನೇಯ್ಗೆಯನ್ನು, ಕೈಮಗ್ಗದ ನೇಯ್ಗೆಯನ್ನು ಮಾಡ್ತಾ ಇದ್ರು.
ಅದು ಹಂತ ಹಂತವಾಗಿ ಪವರ್ ಲೂಮ್ ಇಂಡಸ್ಟ್ರಿಯ ಆ ಪೈಪೋಟಿಯಿಂದಾಗಿ ಕಡಿಮೆ ಆಗ್ತಾ ಬಂತು. ಈ ಸಂದರ್ಭದಲ್ಲಿ ಇದ್ದಂತ ಎಲ್ಲ ಹಳೆ ನೇಕಾರರು ತಮ್ಮ ನೇಕಾರಿಕೆ ಕೆಲಸವನ್ನು ಬಿಟ್ಟು ತಮ್ಮ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸವನ್ನು ಮಾಡಿಸಿ ಅವರು ಬೇರೆ ಬೇರೆ ಉದ್ಯೋಗಗಳತ್ತ ಹೋದರು. ಕೈಮಗ್ಗದ ನೇಕಾರಿಕೆ ಎನ್ನುವಂಥದ್ದು ಅನಾಥವಾಗಿ ಹೋಯಿತು. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕೈಮಗ್ಗದ ನೇಕಾರ ಸೊಸೈಟಿಗಳಲ್ಲಿ ಅವರಿಗೆ ಸರ್ಕಾರದಿಂದ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಅಥವಾ ದಾನಿಗಳಿಂದ ಬಂದಂತಹ ದೊಡ್ಡ ದೊಡ್ಡ ಕಟ್ಟಡಗಳಿತ್ತು, ದೊಡ್ಡ ದೊಡ್ಡ ನಿವೇಶನಗಳಿತ್ತು. ಆ ಎಲ್ಲವೂ ಕೂಡ ಬೇರೆ ಬೇರೆ ಸಮುದಾಯಗಳ ಪಾಲಾಯಿತು. ಬೇರೆ ಬೇರೆ ಸಮುದಾಯಗಳಲ್ಲಿ ಏನು ವಿದ್ಯಾವಂತರಿದ್ರು ಅವರೆಲ್ಲ ಅದನ್ನ ಲೂಟಿ ಮಾಡಲಿಕ್ಕೆ ತಯಾರಾದ್ರು. ಹಲವಾರು ಸೊಸೈಟಿಗಳ ನಿವೇಶನಗಳು ಲೂಟಿಯಾಯಿತು. ಈ ನಿಟ್ಟಿನಲ್ಲಿ ಹೋರಾಟ ಮಾಡತಕ್ಕಂತಹ ನಮ್ಮ ನೇಕಾರ ಸಮಾಜದಲ್ಲಿ ಹೋರಾಟ ಮಾಡತಕ್ಕಂತಹ ಒಬ್ಬನೇ ಒಬ್ಬ ವ್ಯಕ್ತಿ ಮುಂದೆ ಬಂದಿಲ್ಲ ಅಂತ ನನಗೆ ಬಹಳ ಬೇಸರದ ವಿಷಯ. ನಮ್ಮ ಆ ಭಾಗದಲ್ಲಿ ಮತ್ತೆ ಬೇರೆ ಕಡೆಗಳಲ್ಲಿ ಗೊತ್ತಿಲ್ಲ. ಮೂರು ವರ್ಷಗಳ ಹಿಂದೆ ಉಡುಪಿ ಪ್ರಾಥಮಿಕ ನೇಕಾರ ಸಹಕಾರಿ ಸಂಘವನ್ನ, ನಾಲ್ಕು ವರ್ಷಗಳ ಹಿಂದೆ ಉಡುಪಿ ಪ್ರಾಥಮಿಕ ನೇಕಾರ ಸಹಕಾರಿ ಸಂಘವನ್ನು ಕೂಡ ನಮ್ಮ ಹತೋಟಿಗೆ ತರಬೇಕು ಅಂತ ನಾವು ಬಹಳಷ್ಟು ಪ್ರಯತ್ನವನ್ನು ಮಾಡಿದೆವು. ನಮ್ಮ ಜೊತೆ ಮಂಜುನಾಥ್ ಮಣಿಪಾಲ್ ಅವರಿದ್ದಾರೆ, ಅವರು ಉಡುಪಿಯ ಕಾರ್ಪೊರೇಟರ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ದೊಡ್ಡ ಮಟ್ಟದ ಹೋರಾಟವನ್ನ ನಾವು ಮಾಡಿದೆವು. ರಘು ಶೆಟ್ಟಿಗಾರ್ ಅವರಿಗೆ ಗೊತ್ತಿದೆ. ನಿರಂತರವಾಗಿ ಬೆಂಗಳೂರು ಉಡುಪಿಯ ಪ್ರಯಾಣ, ನಿರಂತರವಾಗಿ ಬೇರೆ ಬೇರೆ ರೀತಿಯಲ್ಲಿ ಹೋರಾಟವನ್ನ ಮಾಡ್ತಾ ಉಡುಪಿ ಪ್ರಾಥಮಿಕ ನೇಕಾರ ಸಹಕಾರಿ ಸಂಘವನ್ನ ನಮ್ಮ ನೇಕಾರರ ಸುಪರ್ದಿಗೆ ನಾವು ತಂದುಕೊಂಡೆವು.
ಜೀವನ ಮಾಡೋದೇ ಕಷ್ಟ ಆ ವರ್ಕಲ್ಲಿ. ಹಾಗಾಗಿ ನಮ್ಮಲ್ಲಿ ಕೈಮಗ್ಗ ನಿಂತೋಗ್ತಾರೆ ಕಾರಣಗಳು. ಹಾಗಾಗಿ ಏನಾಗಿದೆ ಅಂದ್ರೆ, ಕನಿಷ್ಠ ಪಕ್ಷ ಇವತ್ತಿನ ದಿವಸ ಒಬ್ಬ ಮನುಷ್ಯ ಸಂಪಾದನೆ ಒಂದು ಇಪ್ಪತ್ತೈದು ಸಾವಿರ ಆದ್ರೂ ಅವನಿಗೆ ಜೀವನ ಕಾಸು ಬೇಕು. ಕೈಮಗ್ಗದಲ್ಲಿ ಇಪ್ಪತ್ತು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಸಂಪಾದನೆ ಮಾಡೋಕ್ಕಾಗಲ್ಲ. ಈ ನಡುವೆ ಬರ್ತಾ ಇರ್ಬೋದು ಅಷ್ಟೇ. ಮುಂಚೆ ಎಲ್ಲ ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಮಾಡ್ತಾ ಇದ್ದ. ಒಂದ್ ಮಗುಗೆ ಫೀಸ್ ಕಟ್ಟಕ್ಕಾಗಲ್ಲ ಅವ್ನ ಕೈಗೆ, ಅವ್ರ ಹೆಂಡತಿ ಮಕ್ಕಳು ಸಾಕು. ಆ ತೊಂದ್ರೆ. ಎರಡನೇದು ಪೌರ್ವನ್ ಪ್ರಭಾವ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಪ್ರೋ ಪ್ರೋ ಪೌರ್ವನ್ ಪ್ರಭಾವಕ್ಕೂ ಕೈಮಗ್ಗಕ್ಕೂ ಬಹಳ ವ್ಯತ್ಯಾಸ ಇದೆ. ಕೈಮಗ್ಗದ ಬಟ್ಟೆಗಳು ಒಂದು ಟೈಮ್ನಲ್ಲಿ ಏನಾಗುತ್ತೆ, ರೇಷ್ಮೆ ರೇಟ್ ಜಾಸ್ತಿ ಆದಂತ ಕಾಲದಲ್ಲಿ ಕೈಮಗ್ಗ ಒಂದು ಹತ್ತರಿಂದ ಹದಿನೈದು ಸೊಸೈಟಿ ಸಿಗ್ಬೋದು. ಲೆಕ್ಕಾಚಾರದಲ್ಲಿ ಜಾಸ್ತಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲಸ ಮಾಡುವಂಥವ್ರು ಬಹಳ ಕಮ್ಮಿ ಇದ್ದಾರೆ. ಕೆಲಸ ಮಾಡೋರು ಮುಂದೆ ಬರ್ತಾ ಇಲ್ಲ.
ವರ್ಷ ಇಪ್ಪತ್ತು ಸಾವಿರ ರೂಪಾಯಿ ನಾನ್ ರಿಫಂಡೇಬಲ್ ದುಡಿಯುವಂತ ದುಡ್ಡು ಅಂತಂದು. ಇವಾಗ ನಾವು ಮೂರು ವರ್ಷ ಆಯ್ತು ಮಾಡಿ, ನಮಗೆ ಬಂದಿದ್ದು ಹನ್ನೆರಡು ಲಕ್ಷ. ಸಂಬಳ ಕೊಡಕ್ಕೂ ಆಗಲಿಲ್ಲ. ಅಷ್ಟೊಂದು ಕಠಿಣ ಪರಿಸ್ಥಿತಿಯಲ್ಲಿ ಡಬ್ಲ್ಯೂ ಪಿ ಸಿ ಮಾಡಿದ್ರು, ಆದ್ರೆ ಅದು ನೆಗೆಟಿವ್ ಆಗಲ್ಲ. ಅಧ್ಯಕ್ಷ ಗಮನ ತರ್ತಾ ಇದ್ದೀನಿ. ಯಾಕೆ ಗೌರ್ಮೆಂಟ್ ಮಾಡುತ್ತೆ ಮತ್ತೆ ಯಾಕೆ ಫೇಲ್ ಆಗುತ್ತೆ? ಈಗ ನಮ್ಮ ಕೈಮಗ್ಗ ಸಹಕಾರ ಸಂಘಗಳು ಸೇಮ್ ಇದೆ, ಅವರೆಲ್ಲ ಸ್ಟಾರ್ಟ್ ಮಾಡಿದಾಗಿಂದ ಅದೇ ಬಹಳ ಹುಮ್ಮಸ್ಸಲ್ಲಿದ್ರು, ಇವಾಗ ಅದೇ ಡೌನ್ ಆಗ್ತಾ ಇದೆ. ಮತ್ತೆ ಯಾವ್ದಾದ್ರು ಒಂದು ಸ್ಕೀಮ್ ತಗೊಂಡ್ಬರ್ತಾರೆ ಹೊಸದು, ಮತ್ತೆ ಫೇಲ್ ಆಗುತ್ತೆ. ಯಾಕೆ ಇದನ್ನೆಲ್ಲಾನು ನಾವು ಗೌರ್ಮೆಂಟ್ ಇದನ್ನ ಹೇಳ್ಬೇಕು.
ಸಹಕಾರ ಸಂಘಗಳಿಗೆ ಒಂದು ಉತ್ತೇಜನ ಕೊಡೋದಕ್ಕೆ ತಾವು ಸಭೆ ಕರೆದು ಮಾತಾಡ್ತಾ ಇರೋದು ನಮಗೆ ಭಾಳ ತುಂಬ ಹೃದಯ ಸಂತೋಷ. ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನನ್ನ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ, ನಮ್ಮದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೊಂಡಹಳ್ಳಿ ನೇ ಕೊಂಡಳ್ಳಿ ರೇಷ್ಮೆ ಕೈಮಗ್ಗ ನೇಕಾರರ ಸಹಕಾರ ಸಂಘ, ಅದರ ಅಧ್ಯಕ್ಷ ಇದ್ದೀನಿ ನಾನು. ಈಗ ಸಹಕಾರ ಸಂಘದ್ದು ಅದು ಸಹಕಾರ ಸಂಘದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಸಾವಿರಾರು ಇದ್ದಾವೆ. ನಾವು ನಾನು ಕೆಲವು ಮಾತುಗಳನ್ನು ಮಾತ್ರ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಸಹಕಾರ ಸಂಘದಲ್ಲಿ ನಾವು ಸಾಕಷ್ಟು ಈಗ ನಾವು ಹತ್ತು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ, ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ವಿ. ಲಾಸ್ಟ್ ಟೈಮು ನಮಗೆ ಬಸವರಾಜ ಬೊಮ್ಮಾಯಿಯವರು ನಮಗೆ ಸಹಕಾರ ಕೊಟ್ಟರು. ಅವರು ಈಗ ನಮಗೆ ಸಹಕಾರ ಸಂಘಗಳು ನಾನು ಬೇಡಿಕೆ ಎಲ್ಲ ಒಂದು ಮನವಿ ಕೊಟ್ಬಿಟ್ಟು ಅದಕ್ಕೆ ಎಲ್ಲ ರೈಟಿಂಗಲ್ಲಿ ಉತ್ತರ ಕೊಟ್ಬಿಟ್ಟು ಮತ್ತೆ ಆರ್ಡರ್ಸ್ ಕೂಡ ಕೆಲವೆಲ್ಲ ಹಾಗೂ ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಒಕ್ಕೂಟ ಕೂಡ ನಿಂತ್ಕೊಂಡು ಸೋಮಶೇಖರ್ ಸರ್ ತುಂಬ ಎಲ್ಲ ಓಡಾಡಿ, ನಾರಾಯಣ್ ಅವರು, ಭಾಳಷ್ಟು ಜನ ನಮ್ಮ ಕಾಣದ ಕೈಗಳು ಎಲ್ಲರೂ ಸಹ ಸಹಕಾರ ಕೊಟ್ಟು ನೇಕಾರ ನಿಗಮ ಸ್ಥಾಪನೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ನಾನು.
ಈ ಕೈಮಗ್ಗ ಜವಳಿ ಇಲಾಖೆ ಪ್ರತ್ಯೇಕ ಇಲಾಖೆ ಸ್ಥಾಪನೆ ಆಯಿತು. ಆವಾಗ ಇದ್ದಂತಹ ಬೇಕಾದಷ್ಟು ಯೋಜನೆಗಳು ಇವಾಗ ಅರ್ಧ ಕಾಲು ಭಾಗವೂ ಇಲ್ಲ. ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಒತ್ತಾಯ ಮಾಡಿ ಅಂತ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಏನೇನಿತ್ತು ಸ್ವಲ್ಪ ಹೇಳಿ.
ಇತ್ತು, ವಸತಿ ಕಾರ್ಯಾಗಾರ ಇತ್ತು, ಆಮೇಲೆ ಆಶಾಜ್ಯೋತಿ ಇತ್ತು, ಹೆಲ್ತ್ ನೇಕಾರರಿಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಇತ್ತು, ವಿದ್ಯಾರ್ಥಿ ವೇತನ ಇತ್ತು, ಬೇಕಾದ ಹೀಗೆ ಎಲ್ಲ ಇತ್ತು. ಅದನ್ನೆಲ್ಲ ಮತ್ತೆ ಪುನಃ ಅನುಷ್ಠಾನ ತರಬೇಕು ಅಂತ.